ಏನಿದೆ
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಪಾರ್ಟ್ ಟು ಬರಿದೆ.
ಸರ್? ಹೆಂಗಿದೆ ಸಿನಿಮಾ? ಸರ್ ಹೇಗಿದೆ? ಅಣ್ಣ ಹೆಂಗಿದೆ ಸಿನಿಮಾ?
ಡೈರೆಕ್ಟ್ ಸೆಕೆಂಡ್ ಹಾಫ್ ಬಂದ್ಬಿಡಿ, ಮಸ್ತಾಗಿದೆ.
ಅಣ್ಣ ಹೆಂಗಿದೆ ಸಿನಿಮಾ? ಸರ್ ಹೇಗಿದೆ ಸಿನಿಮಾ?
ಸಖತ್ತಾಗಿದೆ ಸರ್, ಮೂವಿ ಮಾತ್ರ ಸೂಪರ್ ಆಗಿದೆ. ಪ್ರತಿಯೊಬ್ಬರು ಬಂದು ನೋಡಬೇಕು. ಸಖತ್ತಾಗಿದೆ, ಒಳ್ಳೆ ಕಾನ್ಸೆಪ್ಟು ಸರ್.
ಸರ್ Prabhas ಅವ್ರ ಆಕ್ಟಿಂಗ್ ಹೇಗಿದೆ? ಕಂಪೇರ್ ಮಾಡಿದ್ರೆ ಸಲಾರ್ ಕಂಪೇರ್ ಮಾಡಿದ್ರೆ ಹೇಗಿದೆ ನಿಮಗೆ?
ಎಲ್ಲರ ಆ್ಯಕ್ಟಿಂಗು ಏನು ಸರ್?
ಸಲಾರ್ ನೋಡಿದ್ರಾ?
ಹಾಂ ಸರ್, ನೋಡಿದ್ವಿ ಸರ್.
ಸಲಾರ್ ಕಂಪೇರ್ ಮಾಡಿದ್ರೆ ಹೇಗೆ ಅನಿಸ್ತು ನಿಮಗೆ?
ಇಲ್ಲ ಸರ್, ಇದು ಡಿಫ್ರೆಂಟ್ ವರ್ಲ್ಡು, ಇದು ಡಿಫ್ರೆಂಟ್ ಆ್ಯಕ್ಟ್ ತೋರಿಸಿದ್ದಾರೆ. ಕಂಪ್ಲೀಟ್ ಮಸ್ತಾಗಿ ಮಾಡಿದ್ದಾರೆ. ಫಸ್ಟ್ ಹಾಫ್ ಸ್ವಲ್ಪ ಸ್ಲೋ ಇದೆ, ಕ್ಯಾರೆಕ್ಟರ್ ಎಸ್ಟಾಬ್ಲಿಷ್ಮೆಂಟ್ ಮಾಡಿದ್ದಾರೆ. ಫಸ್ಟ್ ಹಾಫ್ ಸ್ವಲ್ಪ ತಗೊಂಡ್ರೆ ಸೆಕೆಂಡ್ ಹಾಫ್ ಮಾತ್ರ ನೆಕ್ಸ್ಟ್ ಲೆವೆಲ್ ಸರ್. ಆ್ಯಕ್ಚುಲಿ ಇನ್ನೂ ಪಾರ್ಟ್ಸ್ಗಳು ಬರ್ತಾ ಇದೆ, ಸಿನಿಮ್ಯಾಟಿಕ್ ಯೂನಿವರ್ಸ್ ಮಾಡ್ತಾವ್ರೆ. ಸಖತ್ತಾಗಿದೆ, ಪ್ರತಿಯೊಬ್ಬರು ನೋಡಬೇಕು.
Thank you sir. ಅಣ್ಣ ಹೆಂಗಿದೆ ಸಿನಿಮಾ?
ಅಣ್ಣ ತುಂಬಾ ಚೆನ್ನಾಗೈತೆ ಅಣ್ಣ, ತುಂಬಾ ಸೂಪರ್ ಸೂಪರ್ ಅಂದ್ರೆ ಸೂಪರ್.
ಬ್ರೋ ಹೇಗಿದೆ ಸಿನಿಮಾ?
ಸೆಕೆಂಡ್ ಹಾಫ್ ಮಸ್ತಾಗಿದೆ, ಫಸ್ಟ್ ಹಾಫ್ ಓಕೆ ಓಕೆ.
ಅಣ್ಣ ಹೆಂಗಿದೆ ಸಿನಿಮಾ?
Extraordinary movie, blockbuster ಆಗುತ್ತೆ ಪಕ್ಕಾ.
ಸರ್ ಹೇಗಿದೆ ಸಿನಿಮಾ? ಅಣ್ಣ ಹೇಗಿದೆ?
ಮಹಾಭಾರತದ ಸೀಕ್ವೆನ್ಸ್ ಅಂತೂ ಸೂಪರ್ ಆಗಿತ್ತು. ಫುಲ್ ಫಿಲಮ್ ಆ ತರ ಇದ್ದಿದ್ರೆ ಚೆನ್ನಾಗಿರ್ತಿತ್ತು.
ಸರ್ ಹೇಗೆ ಸಿನಿಮಾ ಹೇಗಿದೆ?
ಅಡ್ಡಿಲ್ಲ ಸರ್, ಒಳ್ಳೆ ಒಳ್ಳೆಯದು, ಒಳ್ಳೆದಾಗಿ ಮಾಡಿದ್ದಾರೆ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಕಮ್ಮಿ ಆಯ್ತು ನಾಗಶ್ವಿನ್ ಡೈರೆಕ್ಟರ್ಗೆ. ಇಂಥ ದೊಡ್ಡ ಸ್ಟಾರ್ ಕ್ಯಾಸ್ಟ್ ತಗೊಂಡು ಇದೊಂಥರ ನಮ್ಮ ಪುರಾಣ ಇದ್ರ ಮೇಲಲ್ವಾ, ಸೊ ಹಂಗೆ ತುಂಬಾ ಎಕ್ಸ್ಪೆಕ್ಟೇಷನ್ ಇರುತ್ತೆ ಆಕ್ಚುಲಿ. ಕಲ್ಕಿ ಅಂದ್ರೆ ಯಾರು ಕೇಳಿಲ್ಲ, ಯಾರು ಏನು ಹೆಂಗೆ ಅಂತ. ಸೊ ಏನು ಜನ ಏನು ಅನ್ಕೊಂಡ್ ಬರ್ತಾರೆ, ಓ ಇದೇ ಸ್ಟೋರಿ ಇರ್ಬೋದೇನೋ, ಮುಂದೆ ಇದೇ ನಡಿಬೋದೇನೋ ಅಂತ ಬರ್ತಾರೆ. ಸೊ ಇದೆಲ್ಲ ಹ್ಯಾಂಡಲ್ ಮಾಡ್ಬೇಕಂದ್ರೆ ರಾಜಮೌಳಿ ಅಂತ ಡೈರೆಕ್ಟರ್ ಬೇಕು ಆಕ್ಚುಲಿ. ಅಂತ ದೊಡ್ಡ ಸ್ಟಾರ್ ಕ್ಯಾಸ್ಟು, ಇಂಥ ದೊಡ್ಡ ಮೂವಿ ಇದೆಲ್ಲ ಹ್ಯಾಂಡಲ್ ಮಾಡ್ಬೇಕಂದ್ರೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಕಮ್ಮಿ ಆಯ್ತು ನಾಗಶ್ವಿನ್ ಅವ್ರಿಗೆ. ಬಟ್ ನೋಡ್ಬೇಕು, ಇನ್ನೂ ತುಂಬಾ ಇದೆ, ಇವಾಗಿನ ಶುರುವಾಗಿದೆ ಆಕ್ಚುಲಿ ಇದು.
ಅಂದರೆ ಟ್ರೈಲರ್ಗೂ ಸಿನಿಮಾಗೂ ತುಂಬ ಡಿಫ್ರೆನ್ಸ್ ಇದೆ ಅಂತ ಹೇಳ್ತಿದ್ದೀರಾ.
ಹಾ, ಡಿಫ್ರೆನ್ಸ್ ಏನಿಲ್ಲ, ಚೆನ್ನಾಗೇ ಇದೆ. ಬಟ್ ಏನಂದ್ರೆ ಇದಿನ್ನ ತುಂಬಾ ಒಂದು ಒಂದು ಐದು ಪರ್ಸೆಂಟ್ ಅಷ್ಟೇ ಇನ್ನ ಕಲ್ಕಿ ಇದ್ರಲ್ಲಿ ನೋಡಿರೋದು. ಅವ್ನು ಇನ್ನೂ ಹುಟ್ಟೇ ಇಲ್ಲ ಆಕ್ಚುಲಿ ಕಲ್ಕಿ ಮೂವಿಯಲ್ಲಿ. ಇನ್ನ ಸೇವ್ ಆಗಿದ್ದಾರೆ ಆ, deepika Padukone ಅವ್ರ ಅಮ್ಮ ಆಕ್ಚುಲಿ ಕಲ್ಕಿ ಅವ್ರ ಅಮ್ಮ ಇದ್ರಲ್ಲಿ ಅವ್ರು ಸೇವ್ ಆಗಿದ್ದಾರೆ. ಬರೀ ಅಶ್ವತ್ಥಾಮ ಇಂಟ್ರೊಡ್ಯೂಸ್ ಮಾಡಿರೋದು ಚಿರಂಜೀವಿಗಳಲ್ಲಿ. ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಅವ್ರ ಮಿಸ್ಟೇಕ್ಸ್ನ ಸ್ವಲ್ಪ ಸರಿ ಮಾಡ್ಕೊಂಡು ರಿಯಲೈಸ್ ಮಾಡ್ಕೊಂಡ್ರೆ ಒಳ್ಳೆ ಮೂವಿ ಬರುತ್ತೆ ಆಕ್ಚುಲಿ. ಕೆಪಾಸಿಟಿ ಇದೆ, ಬಟ್ ಇಂಥ ದೊಡ್ಡ ಮೂವಿ ಮಾಡೋಕ್ಕೆ ರಾಜಮೌಳಿ ಡೈರೆಕ್ಟರ್ ಬೇಕು.
ಪಾರ್ಟ್ ಏನು ಎಕ್ಸ್ಪೆಕ್ಟೇಷನ್ ಮಾಡ್ತೀರಾ ಸರ್ ನೀವು?
ಪಾರ್ಟು ತುಂಬಾ ಇದೆ, ಎಕ್ಸ್ಪೆಕ್ಟೇಷನ್ ಸಿಕ್ಕಾಪಟ್ಟೆನೇ ಇದೆ. ಕೊನೆಗೆ ಕ್ಲೇ ಕ- ಇದು ಕಮಲ್ ಹಾಸನ್ ಅವರು ಇದು ಕಲಿ ರೋಲ್ ಮಾಡಿರೋದು, ಅವ್ರಿಗೆ ಕೊನೆಗೆ ಫುಲ್ ಕ್ಲೈಮ್ಯಾಕ್ಸ್ ಅಲ್ಲಿ ತುಂಬಾ ರಿಯಲ್ ಅವ್ರದ್ದು ಏನಿರುತ್ತೆ ನೆಕ್ಸ್ಟ್ ಮೂವಿಯಲ್ಲೆಲ್ಲ ರೋಲು ಅದು ತೋರಿಸಿದ್ದಾರೆ, ಸ್ವಲ್ಪ ಹಿಂಟ್ ಕೊಟ್ಟಿದ್ದಾರೆ ಮುಂದೆಲ್ಲ ಹೆಂಗಿರ್ಬೋದಂತ. ಬಟ್ ಬಹಳ ಎಕ್ಸ್ಪೆಕ್ಟೇಷನ್ ಇದೆ ಸೆಕೆಂಡ್ ಪಾರ್ಟಿಂದ. ಬಟ್ ಟೀಮ್ ಇನ್ನೂ ಸ್ವಲ್ಪ ಹೋಮ್ ವರ್ಕ್ ಮಾಡ್ಬೇಕು ಆಕ್ಚುಲಿ. ಎಕ್ಸ್ಪೀರಿಯನ್ಸ್ ತುಂಬಾ ಕಮ್ಮಿ ಅನ್ನಿಸ್ತು ನೋಡಿ.
ಅಂದರೆ ಡೈರೆಕ್ಟರ್ ಕಂಪೇರ್ ಮಾಡಿದ್ರೆ Prabhas ಅವರು ಚೆನ್ನಾಗಿದೆ ಆ್ಯಕ್ಟಿಂಗ್, ಅಂದರೆ ಕಮ್ ಬ್ಯಾಕ್ ಮಾಡ್ತಾರೆ.
Prabhas ಆಕ್ಚುಲಿ ಅಷ್ಟು ತೋರಿಸಿ ಅಷ್ಟು ಅನ್ನಿಸ್ಲೇ ಇಲ್ಲ ಆಕ್ಚುಲಿ. ಅಮಿತಾಬ್ ಬಚ್ಚನ್ ಅವ್ರದ್ದೇ ತುಂಬಾ ಹೈಲೈಟ್ ಆಯ್ತು ಇದ್ರಲ್ಲಿ ಅವ್ರದ್ದು. ಮತ್ತೆ ಆಕ್ಚುಲಿ ಅದು ಚೆನ್ನಾಗೇ ಇತ್ತು. Prabhas ಅವರು ನೀವೆಲ್ಲ ಅನ್ಕೊಂಡಿರಂಗೆ ಅಲ್ಲ ರೋಲ್ ಆಕ್ಚುಲಿ ಬೇರೆಯವ್ರದ್ದೇ ಇದೆ ಅದು. ಕಲ್ಕಿ ಎಲ್ಲ ನೆಕ್ಸ್ಟ್ ಮೂವಿ ನೋಡ್ರೆ ಗೊತ್ತಾಗುತ್ತೆ, ಅದೆಲ್ಲ ರಿವೀಲ್ ನೋಡ್ರೆ ಚೆನ್ನಾಗಿರಲ್ಲ. ಬಟ್ ಏನಂದ್ರೆ ಸ್ವಲ್ಪ ಇನ್ನ ಮಾಡ್ಬೇಕಿತ್ತು, ಇನ್ನ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಇತ್ತು ಅವ್ರ ಮೇಲೆ. ತಂದ್ರು ಸ್ವಲ್ಪ ಆದ್ರೆ ಇದನ್ನೇ ನಂಬಕ್ಕಾಗಲ್ಲ ಆಕ್ಚುಲಿ. ಅವ್ರು ಹೇಳಿರೋ ಪ್ರಕಾರ ಏನಂದ್ರೆ ಮೂವಿಯಲ್ಲಿ ಪ್ರಕಾರ ಆರ್ ಸಾವಿರ ವರ್ಷ ಆದ್ಮೇಲೆ ಕಲ್ಕಿ ಇಂಟ್ರೊಡ್ಯೂಸ್ ಆಗ್ತಾನೆ ಈ ಪ್ರಪಂಚಕ್ಕೆ ಅಂತ ಇರೋದು.
ಇಂಟ್ರೊಡ್ಯೂಸ್
ಅದು ಎಷ್ಟು ನಿಜಾನ ಎಷ್ಟು ಸುಳ್ಳೋ ಗೊತ್ತಿಲ್ಲ. ಒಂದು ಎಂಟರ್ಟೈನ್ಮೆಂಟ್ ವೈಸ್ ನೋಡಿದ್ರೆ ಮೂವಿ ಚೆನ್ನಾಗೇ ಇದೆ. ಬಟ್ ಅಂದ್ರೆ ಆಗ ಸ್ಟೋರಿ, ಆ ಪುರಾತನ ಅದೆಲ್ಲ ತಲೆಯಲ್ಲಿ ಇಟ್ಕೊಂಡು ನೋಡಿದ್ರೆ ನಿಜ ಅನ್ಸುತ್ತೆ.
ಅಂದರೆ ಮೂರು ಅವರು ಎಲ್ಲೂ ಬೋರ್ ಅನ್ಸಲ್ವಾ ಸರ್ ಸಿನಿಮಾ?
ಬೋರ್ ಅಂದ್ರೆ ಸ್ವಲ್ಪ ಸ್ಲೋ ಮೂವಿಂಗ್ ಅನ್ಸುತ್ತೆ first half. First half ending ಅಲ್ಲಿ ಒಂದ್ ಸ್ವಲ್ಪ ಚೆನ್ನಾಗಿ ಒಂದ್ ತ್ರೀ ಫೋರ್ ಸೀನ್ಸ್ ತುಂಬಾ ಗೂಸ್ ಬಂಪ್ಸ್ ಬರುತ್ತೆ, ಆ ಥರ ಸೀನ್ಸ್ ಇದೆ. ಸೆಕೆಂಡ್ ಹಾಫ್ ಅಲ್ಲಿ ಸ್ವಲ್ಪ ಕ್ಲೈಮ್ಯಾಕ್ಸ್ ಬರ್ತಾ ಬರ್ತಾ ಒಳ್ಳೆ ಚೆನ್ನಾಗಿದೆ. ಸೊ ಕ್ಲೈಮ್ಯಾಕ್ಸ್ ಒಳ್ಳೆ ಚೆನ್ನಾಗಿದೆ ಆಕ್ಚುಲಿ ಕ್ಲೈಮ್ಯಾಕ್ಸ್. ಆಮೇಲೆ ಪೋಸ್ಟ್ ಕ್ರೆಡಿಟ್ ಸೀನ್ ಒಂದಿದೆ, ಕಮಲ್ ಹಾಸನ್ ಅವ್ರದ್ದು ರಿಯಲ್ ಪವರ್ ಏನಂತ ತೋರಿಸ್ತಾರೆ ನೆಕ್ಸ್ಟ್ ಪಾರ್ಟ್ ಅಲ್ಲೆಲ್ಲ ಹೆಂಗ್ ಬರ್ಬೋದು ಅಂತ. ಸೊ ಓವರ್ ಆಲ್ ಚೆನ್ನಾಗಿದೆ. ಬಟ್ ಇನ್ನ ಒಳ್ಳೆ ಸ್ಟಾರ್ಟಿಂಗ್. ಒಂದ್ ದೊಡ್ಡ ಈ ಮಾರ್ವೆಲ್ ಸಿನಿಮ್ಯಾಟಿಕ್ ಯೂನಿವರ್ಸ್ ಎಲ್ಲ ನೋಡ್ತೀವಲ್ಲ, ಅದೇ ತರ ಒಂದು ಸಿನಿಮ್ಯಾಟಿಕ್ ಯೂನಿವರ್ಸ್ ಮಾಡೋ ಪ್ಲಾನ್ ಇದೆ ಇವ್ರದ್ದು. ಎಲ್ಲ ಫುಲ್ಲು ಎಲ್ಲ ಚಿರಂಜೀವಿಗಳನ್ನೆಲ್ಲ ಒಂದೊಂದು ಪಾರ್ಟಲ್ಲಿ ಇಂಟ್ರೊಡ್ಯೂಸ್ ಮಾಡ್ಬೋದು ಅನ್ಸುತ್ತೆ ಮೋಸ್ಟ್ಲಿ ನಂಗನ್ಸೋ ಮಟ್ಟಿಗೆ. ಸೊ ಇದರಲ್ಲಿ ಬರೀ ಅಶ್ವತ್ಥಾಮ ಅಷ್ಟೇ ಇಂಟ್ರೊಡ್ಯೂಸ್ ಆಗಿರೋದು. ಬರೋದ್ರಲ್ಲಿ ನೆಕ್ಸ್ಟ್ ತುಂಬಾ ಇಂಟ್ರೊಡ್ಯೂಸ್ ಆಗ್ತಾರೆ. ಬಟ್ ಏನಂದ್ರೆ ಇನ್ನೂ ಸ್ವಲ್ಪ ತುಂಬಾ ಹೋಮ್ವರ್ಕ್ ಮಾಡ್ಬೇಕಾಗಿದೆ ಅವರು. ತುಂಬಾ ಎಕ್ಸ್ಪೆಕ್ಟೇಷನ್ ಇದೆ ಅವ್ರ ಟೀಮಿಂದ. ಕಲ್ಕಿ ಅಂದ್ರೆ ಯಾರು ಕೈ ಹಾಕಿಲ್ಲ, ಇದು ತುಂಬಾ ರಿಸ್ಕಿ ಪ್ರಾಜೆಕ್ಟ್ ಹೇಳ್ಬೇಕಂದ್ರೆ.
ಹೌದು.
ರಾಮಾಯಣ ಮಹಾಭಾರತ ಅಂದ್ರೆ ತುಂಬಾ ನೋಡಿದ್ವಿ ನಾವು ಆಕ್ಚುಲಿ, ತುಂಬಾ ತುಂಬಾ ಬಂದಿದೆ ಸೀರಿಯಲ್ ಮೂವೀಸ್ ಎಲ್ಲ. ಬಟ್ ಇದಂದ್ರೆ ಯಾರು ಕೈ ಹಾಕಿಲ್ಲ. ಕಲ್ಕಿ ಅದ್ ಮುಂದೆ ಏನು ಯಾರಿಗೂ ಗೊತ್ತಿಲ್ಲ ರಿಯಲ್ ಸ್ಟೋರಿ ಏನು ಇದೆ ಅದೆಲ್ಲ. ಬಟ್ ಇನ್ನೂ ಸ್ವಲ್ಪ ಹೋಮ್ವರ್ಕ್ ಮಾಡ್ಬೇಕನ್ಸುತ್ತೆ actually.
Okay sir, thank you.
Second half ಚೆನ್ನಾಗಿದೆ.
Second half ಚೆನ್ನಾಗಿ, ಫಸ್ಟ್ ಹಾಫ್ ಸರ್?
ಫಸ್ಟ್ ಹಾಫ್ ಸ್ವಲ್ಪ ಸ್ಟೋರಿ ಅರ್ಥ ಆಗಲ್ಲ, ಇನ್ನೂ ಸ್ಟೋರಿ ಅರ್ಥ ಆಗಿಲ್ಲ. ಸೆಕೆಂಡ್ ನೆಕ್ಸ್ಟು ಇದು ನೋಡಿದ್ರೆ ಅರ್ಥ ಆಗುತ್ತೆ.
ನಿಮ್ಮ ಪ್ರಕಾರ ಕಲೆಕ್ಷನ್ ಎಷ್ಟು ಮಾಡ್ಬೋದು ಸರ್ ಸಿನಿಮಾ?
ಹೌಸ್ಫುಲ್ ಓಡುತ್ತೆ.
Thanks.
Movie ಚೆನ್ನಾಗಿದೆ, ಮೂವಿ ಚೆನ್ನಾಗಿದೆ.
ಚೆನ್ನಾಗಿತ್ತು.
ಚೆನ್ನಾಗಿದೆ. ಏನು ಕಂಟೆಂಟ್ ನಿಮಗೆ ಇಷ್ಟ ಆಯಿತು ಸಿನಿಮಾದಲ್ಲಿ?
ಇಲ್ಲ, over all story take off ಇದೆಯಲ್ಲ, ಸೊ ಟೇಕ್ ಆಫ್ ಮತ್ತು ಎಂಡಿಂಗು. ಈಗ ಮೂವಿ ಅಂತ ಬಂದಾಗ ಒಂದು ಗ್ರಾಫಲ್ಲಿ ನೋಡ್ತಾರೆ. ಸೊ ನಮ್ಮ ಇಂಡಿಯನ್ ಮೂವೀಸಲ್ಲಿ ಆಲ್ಮೋಸ್ಟ್ ಎಲ್ಲ ಒಂದು ಗ್ರಾಫ್ ಮೇಲೆ ವರ್ಕ್ ಮಾಡ್ತಾ ಇರ್ತಾರೆ. ಸೊ ಕ್ಲೈಮ್ಯಾಕ್ಸ್ ಮತ್ತು ಮಿಡಲ್ ಪಾಯಿಂಟ್. ಸೊ ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ಅದು ಅಂದರೆ ಸೀಟು ಕೂರಿಸ್ಬೇಕು ಆಡಿಯನ್ಸ್. ಸೊ ಅದನ್ನು ನೀಟಾಗಿ ಮಾಡಿದ್ದಾರೆ. ಅದು ಆ್ಯಕ್ಚುಲಿ ಎಕ್ಸ್ಪೆಕ್ಟ್ ಮಾಡಿದ್ಕಿಂತ ಚೆನ್ನಾಗಿ ಬಂದಿದೆ ಮೂವಿ.
ಸರ್ ಅಂದರೆ ಎಲ್ಲರೂ ಹಾಲಿವುಡ್ಗೆ ಕಂಪೇರ್ ಮಾಡ್ತಿದ್ದಾರೆ, ನಿಮಗೆ ಹೇಗೆ ಅನಿಸುತ್ತೆ ಗ್ರಾಫಿಕ್ಸ್ ವೈಸು?
ಚೆನ್ನಾಗಿದೆ ಆಲ್ಮೋಸ್ಟ್ ಎಲ್ಲ. ಯಾಕೆಂದರೆ ಎಲ್ಲ ಬಂದು ಮಾಡ್ಲಿಂಗು ಮತ್ತು ಸೊ ವಿ ಎಫ್ ಎಕ್ಸ್ ಇದರಲ್ಲಿ ಜಾಸ್ತಿ ವರ್ಕ್ ಮಾಡಿದ್ದಾರೆ. ಸೊ ನಮ್ಮ ಇಂಡಿಯಾದಲ್ಲಿ ಮೂವಿ ಈ ಥರದ್ದು ಬಂದಾಗ ಆ್ಯಕ್ಚುಲಿ ಗುಡ್ ಅಂತ ಹೇಳ್ಬೋದು.
ಸಲ್ ಸಲಾರ್ ಕಂಪೇರ್ ಮಾಡಿದ್ರೆ ಹೆಂಗೆ ಅನ್ನಿಸ್ತು ನಿಮಗೆ?
ಸಲಾರ್ ಕಂಪೇರ್ ಮಾಡಿದ್ರೆ ಚೆನ್ನಾಗಿದೆ ಆ್ಯಕ್ಚುಲಿ. ಕಂಪೇರ್ ಅಂತ ಏನು ಬರಲ್ಲ, ಯಾಕೆಂದ್ರೆ ಅದು ಬಂದು ಒಂಥರ ಮಾಸ್ ಅಂದರೆ ಅದು ಬೇರೆ ಸ್ಟೋರಿ. ಇದು ಬಂದು ಮೈಥಾಲಜಿಕಲ್ ರಿಲೇಟೆಡ್ ಆಗಿ ಈಗ ಅಂದರೆ ನೆಕ್ಸ್ಟ್ ಫ್ಯೂಚರ್ ಟೆಕ್ನಾಲಜಿ ಹೆಂಗೆ ಆಗ್ಬೋದು ಅಂತ ಹೇಳಿ ತೆಗ್ದಿರೋದು. ಸೊ ಇದು ಕಂಪೇರ್ ಅದಕ್ಕೂ ಇದಕ್ಕೂ ಸ್ಟೋರಿಯನ್ನು ಆ ಥರ ಬರಲ್ಲ. ಒಟ್ಟು ಚೆನ್ನಾಗಿದೆ. ಮೇಕಿಂಗ್ ವೈಸ್ ನೋಡಿದ್ರೆ ಎರಡು ಕೂಡ ಚೆನ್ನಾಗಿದೆ.
Bachchan sir acting, Bachchan sir acting, Amitabh Bachchan sir next.
ಹ್ಞೂ next level. ಅವ್ರದ್ದು ಸ್ಟಾರ್ಟಿಂಗ್ ಇಂಟ್ರೊಡಕ್ಷನ್ ಸೀನ್ ಬಂದಾಗಂತೂ ಸಖತ್ತಾಗಿತ್ತು. ಅದಾದಮೇಲೆ ಆ ಕೈಯಿಂದ ಅವರು ಇಳಿತಾರಲ್ವ, so standing starting first fight Prabhas ಮತ್ತೆ ಅವ್ರದ್ದು ನೆಕ್ಸ್ಟ್ ಲೆವೆಲ್ ಇದೆ.
Deverakonda ಅವ್ರು ಬರ್ತಾರೆ ಅಂತ ಎಕ್ಸ್ಪೆಕ್ಟೇಷನ್ ಇತ್ತ ನಿಮಗೆ?
ಇಲ್ಲ ಇಲ್ಲ, ಆ್ಯಕ್ಚುಲಿ ತುಂಬ ಜನ ಇದ್ದಾರೆ. ಆಲ್ಮೋಸ್ಟ್ ಅಲ್ಲೂ ಎಲ್ಲ ಫಿಲಮ್ ಆ್ಯಕ್ಟರ್ಸು ಅಲ್ಲೇ ಇದ್ದಾರೆ. ಸೊ ಪಾರ್ಟ್ ಟು ನೋಡ್ಬೇಕು, ವೆಯ್ಟ್ ಮಾಡೋಣ ಅಷ್ಟೇ.
Thanks.